ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಂದು ಮೈಸೂರಿನ ಜಲದರ್ಶಿನಿ ಅತಿಥಿಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಚ್. ವಿಶ್ವನಾಥ್ ರವರು ಮೈಸೂರು ದಸರಾ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಶಾಸಕ ಜಿಟಿ ದೇವೇಗೌಡರ ಭಾಷಣ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು.
ರಾಜಕಾರಣಿಗಳು ಮುಖ್ಯಮಂತ್ರಿಯಾದಿಯಾಗಿ ಸೇರಿ ಆ ಪಾವಿತ್ರ್ಯತೆಯೇ ನೆನ್ನೆ ಹಾಳಾಗೋಗ್ತಿತ್ತು. ಚಾಮುಂಡೇಶ್ವರಿ ಬಗ್ಗೆ ಬಹಳ ಲಘುವಾಗಿ ಮಾತಾಡ್ತಾ ಇದ್ದಂಥ ಸಿದ್ದರಾಮಯ್ಯನವರು ಈ ಹಿಂದೆ ತಮ್ಮ ಇಡೀ ಭಾಷಣದಕ್ಕೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಡ್ತಾ ಇದ್ರು. ಮತ್ತು ಇಡೀ ರಾಜಕಾರಣದ ಕಮಲು ಇಡೀ ಕಾರ್ಯಕ್ರಮದಲ್ಲಿ ಯಾರು ಉದ್ಘಾಟನೆಗೋಸ್ಕರ ಬಂದಿದ್ರು, ಈ ನಾಡಿನ ಸಾಹಿತ್ಯದ ದಿಗ್ಗಜ ಹಂಪ ನಾಗರಾಜ್ ಅವರು ಕೂಡ ರಾಜಕೀಯ ಭಾಷಣನೇ ಮಾಡಿಬಿಟ್ರು. ಇಡೀ ಕಾರ್ಯಕ್ರಮ ರಾಜಕೀಯಮಯವಾಗಿ ಒಂಥರ ಹೊಲಸು ಕಾರ್ಯಕ್ರಮ ಆಗ್ಬಿಟ್ಟಿತ್ತು. ಎಲ್ಲರೂ ಕೂಡ ಭಕ್ತಿ ಭಾವ, ದಸರಾ, ಸಂಸ್ಕೃತಿ, ಸಂಸ್ಕಾರ, ಯದುವಂಶದ ಅರಸರು, ಚಾಮುಂಡಿ ತಾಯಿ, ಅವಳು ಸತ್ಯ ಹೇಗೆ ನಡ್ಕೊಂಬತ್ತು ದಸರಾ, ಜನರ ಆಶೀರ್ವಾದ, ಜನರ ಸಹಭಾಗಿತ್ವ, ಜನ ಸಹಕಾರ, ಇವೆಲ್ಲ ಏನೂ ಮಾತಾಡಲಿಲ್ಲ ಯಾರು ಕೂಡ. ಹಾಗಾಗಿ ದಸರಾ ಉದ್ಘಾಟನೆಯ ಮೊದಲ ದಿನದ ಸಮಾರಂಭವನ್ನು ಭಾಳ ಕೆಳಮಟ್ಟಕ್ಕೆ ನಮ್ಮ ರಾಜಕಾರಣಿಗಳು ಇಳಿಸಿಬಿಟ್ರು.
ನಮ್ಮ ಟೈಮ್ ಹೌದೌದು. ಈಗ ಸ್ಟಾರ್ಟ್ ಆಗಿದೆ.
ಬಹುಶಃ ಇನ್ನೆಂದು ಆ ಕಾರ್ಯಕ್ರಮ ಬೇಡವೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ ಎಲ್ಲ.
ಆಯಿತಾ? ಓಕೆ ಓಕೆ ಬರೋಣ.
ಯಾಕೆ ಬೇಕು ಆ ಕಾರ್ಯಕ್ರಮ ಅಲ್ಲಿ?
Okay okay
ಹಾಗಾಗಿ
okay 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 okay.
ಆನಂತರದಲ್ಲಿ ಆ ಕಾರ್ಯಕ್ರಮದಲ್ಲೇ
ಆಯ್ತು ಆಯ್ತು. ಹಾಂ, ಓಕೆ
ಸಿದ್ದರಾಮಯ್ಯನವರು ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ಎಲ್ಲಿ ಯಾಕೆ ಬೇಕಂತ ಜಿ.ಟಿ.
ಆಯ್ತು ಆಯ್ತು.
ದೇವೇಗೌಡರು ಅಯ್ಯೋ ಅಯ್ಯೋ ನಿನ್ನೆ ಭಾಳ ಪರಾಕ್ರಮ ಅವ್ರದ್ದು. ಏನು ಕೂಗಾಟ, ಕಿರುಚಾಟ, ಭಾಷಣ. ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ದು ಹೊಗಳಿದ್ದು. ಯಾಕೆ ಬರೀ ಒಂಥರ ಬೂಟಾಟಿಕೆ. ನನಗನ್ನಿಸ್ತದೆ ಅಷ್ಟೆಲ್ಲ ಸಿದ್ದರಾಮಯ್ಯನವ್ರನ್ನ ಈ ಜಿ.ಟಿ. ದೇವೇಗೌಡ ಹೊಗಳಬೇಕು ಅಂದರೆ ಇವರು ಕೂಡ ಮೂಡ ಫಲಾನುಭವಿ ಇರ್ಬೋದು, ಮೂಡ ಫಲಾನುಭವಿ ಇರ್ಬೋದು. ಅಷ್ಟೆಲ್ಲ ಹೊಗಳಬೇಕಾದಂಥ ಅವಶ್ಯಕತೆ ಇರಲಿಲ್ಲ ನಿನ್ನೆ ದಿವಸ.
ಇಡೀ ಕಾರ್ಯಕ್ರಮವನ್ನೇ ಹೊಲಸು ಗೊಂದಲಮಯ ಮಾಡಿಬಿಟ್ಟ ಜಿಟಿ ದೇವೇಗೌಡರು. ಕ್ಷಮೆ ಇಲ್ಲ ಅದಕ್ಕೆ, ಯಾರು ಕ್ಷಮೆನೇ ಇಲ್ಲ ಅದಕ್ಕೆ ನಿನ್ನೆ ಕಾರ್ಯಕ್ರಮ. ಆ ನಂತರದಲ್ಲಿ ಹಂಪ ನಾಗರಾಜನವರು ಕೂಡ ಅದನ್ನ ಒಂದು ರೀತಿಯಲ್ಲಿ ಅವರು ರಾಜಕೀಯ ಭಾಷಣನೇ ಮಾಡಾಕ್ಬಿಟ್ರು ನಿನ್ನೆ ದಿವಸ. ಹೀಗೆ ದಸರಾ ಉದ್ಘಾಟನಾ ಕಾರ್ಯಕ್ರಮ ತಮ್ಮ ತಮ್ಮ ಬೆನ್ನು ತಟ್ಕೊಳ್ಳೋದು, ತಮ್ಮ ತಮ್ಮನ್ನು ತಾವೇ ಹೊಗಳ್ಕೊಳ್ಳೋದು, ಮಹಾರಾಜರ ಬಗ್ಗೆ ಆಗಲಿ ಚಾಮುಂಡಿ ಬಗ್ಗೆ ಆಗಲಿ ಏನೇನು ಮಾತಾಡದೇನೆ ಅದು ಒಂದು ರೀತಿ ನೀರಸವಾಗಿ ಹೋಯಿತು ದಸರಾ. ಇಡೀ ದಸರಾ ಕಾರ್ಯಕ್ರಮವನ್ನೇ ಪ್ರಾರಂಭದ ದಿನವೇ ಒಂದು ರೀತಿ ಜನಕ್ಕೆ ಬೇಜಾರು ಬರೋ ಥರ ಮಾಡಾಕ್ಬಿಟ್ರು. ಈಗ ಸರ್ಕಾರ ಬೀಳಿಸೋ ಮಾತು ಯಾರೂ ಹೇಳಿಲ್ಲ. ಯಾರು ಹೇಳಿದ್ದಾರೆ ಸರ್ಕಾರ ಬೀಳಿಸ್ತೀವಿ ಅಂತಂತೇಳಿ? ಸುಮ್ಮನೆ ಇವರೇ ಕುಣಿಯೋದು, ಸರ್ಕಾರ ಬೀಳಿಸ್ತಾರೆ, ಸರ್ಕಾರ ಬೀಳಿಸ್ತಾ ಇದ್ದಾರೆ. ಯಾಕೆಂತಂದರೆ ರಾಜಭವನ, ರಾಜ್ಯಪಾಲರು, ಹೈಕೋರ್ಟ್, ಜನಪ್ರತಿನಿಧಿಗಳ ಕೋರ್ಟು, ಲೋಕಾಯುಕ್ತ ಎಲ್ಲ ಬಳಸ್ಕೊಂಡು ಬಂದಾಯಿತು. 14 ಸೈಟು ಬಳಸ್ಕೊಂಡು ಬಂದಾಯಿತು. 14 ಸೈಟು ಎಲ್ಲ ಕೋರ್ಟ್ಗಳು ಎಲ್ಲ ಏನು ಹೇಳಿದ್ರು ಎನ್ಕ್ವೈರಿ ಆಗಲಿ. ನನಗೆ ಅನ್ನಿಸ್ತದೆ ಈ ನಮ್ಮ ರಾಜಕಾರಣಿಗಳು ಓದಲ್ವ ಇವ್ರು ಯಾರು? ಸಿದ್ದರಾಮಯ್ಯನಾದಿಯಾಗಿ ಈ ಮಂತ್ರಿಗಳಾಗಲಿ ಶಾಸಕರುಗಳಾಗಲಿ, ಏನೂ ಮಾಡಿಲ್ಲ ನಾವು, ಏನೂ ಮಾಡಿಲ್ಲ ನಾವು. ಅಯ್ಯೋ ದೇವ್ರೇ, ನಾಗಪ್ರಸನ್ನ ಎಷ್ಟು ಚೆನ್ನಾಗಿ ಜಡ್ಜ್ಮೆಂಟ್ ಬರೆದಿದೆ, 194 ಪೇಜ್ಗಳನ್ನ ಯಾಕೆ ಓದ್ತಾ ಇಲ್ಲ ಸಿದ್ದರಾಮಯ್ಯ? ನೀವು ಲಾಯರ್ ಅಂತೀರ, ನೀವು ಓದಿಲ್ವೇನೋ ಜಡ್ಜ್ಮೆಂಟನ್ನು? ಛೇ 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 ಛೇ, ಜಡ್ಜ್ಮೆಂಟ್ ಓದದೆ ಯಾಕೆ ಮಾತಾಡ್ತೀರಲ್ಲ? ಆಮೇಲೆ ಕೊನೆಗೆ ಏನಾಯಿತು? ಯಾವಾಗ ಇಡಿ ಎಂಟ್ರಾಯಿತು ಹೆದರಿಕೆ ಶುರುವಾಯಿತು. ಇಡಿ ಎಂಟ್ರಾಗ್ತಿದ್ದಂಗೆ ಒಂದು ಭಾವನಾತ್ಮಕ ಕಾಗದದ ಮೂಲಕ ಸಿದ್ದರಾಮಯ್ಯನವರ ಪತ್ನಿಯವರು ಮೂಡಾಕ್ಕೆ ಸೈಟ್ಗಳನ್ನ ಹಿಂತಿರುಗಿಸಿದ್ದಾರೆ.
ಹಿಂತಿರುಗಿಸಿದ್ದಾರೆ. ಅದಲ್ಲ, ಹಿಂತಿರುಗಿದ ತಕ್ಷಣನೇ, ಹಿಂತಿರುಗಿಸಿದ ತಕ್ಷಣನೇ ಅಪರಾಧ ಏನು ಹೊತ್ಕೊಂಡು ಲಾನಲ್ಲಿ ಜ್ಯೂರಿಸ್ಪ್ರುಡೆನ್ಸ್ ಅಂತ, ನಾವೆಲ್ಲ ಲಾ ಸ್ಟೂಡೆಂಟ್ ಓದಿರೋರು. Accepting the offence doesn't take away the offence ಅಂತ. ಅಪರಾಧವನ್ನು ನಾನು ಒಪ್ಕೊಂಡ ತಕ್ಷಣ ನನ್ನ ಅಪರಾಧ ಏನು ಹೊಟ್ಟೋಗಲ್ಲ, ಉಳೀತು, ಅಲ್ಲೇ ಇರ್ತದೆ, ಅಲ್ಲೇ ಇರುತ್ತೆ. ಹಾಗಾಗಿ ನೀವು ವಾಪಸ್ ತಕ್ಷಣ ನಿಮ್ಮ ಅಪರಾಧ ಹೋಯ್ತು, ನಿಮ್ಮ ಅಪರಾಧ ಇದ್ದೇ ಇದೆ. 14 ಸೈಟು. ಈಗ ಆ 14 ಸೈಟ್ ಮೂಲಕ ಅದೆಷ್ಟು ಜನ ಅದು ಲೂಟಿಯಾಗಿದೆ ಗೊತ್ತಿಲ್ಲ. ಇಷ್ಟು ದಿವಸ ಮಾತಾಡದೇ ಇರುವಂಥ ಜಿಟಿ ದೇವೇಗೌಡ ಈಗ ಯಾಕೆ ಮಾತಾಡ್ತಾ ಇದ್ದಾರೆ? ಇಷ್ಟು ದಿವಸ ಈ ಸೈಟ್ಗಳ ಬಗ್ಗೆ ಆಗಲಿ ಇದ್ರ ಬಗ್ಗೆ, ಯಾಕೆಂದರೆ ಅವರು ಸದಾ ಮೂಡ ಸುತ್ತಾನೆ ಸುತ್ತವರು, ಬೆಳಗ್ಗೆ ಎದ್ರು ಅವರು ಫಲಾನುಭವಿ ಇದೆ, ಅವ್ರದ್ದು ಎಷ್ಟೋ ಸೈಟ್ ಇದೆ ಅಂತ ಹೇಳ್ತಾವ್ರೆ. 50-50 ಕೊಡಲಿಕ್ಕೆ ಬರೋದಿಲ್ಲ ಅದು. 50-50 ಯಾವ ಕಾರಣಕ್ಕೂ ಕೊಡ್ಲಿಕ್ಕೆ ಬರೋಲ್ಲ. ಹಾಗಾಗಿ ಸುಮ್ಮನೆ ಅನಾವಶ್ಯಕವಾಗಿ ಇವತ್ತಿನ ಇಡೀ ಮೈಸೂರು ನಗರ ಏನೋ ಒಂದು ಕಳ್ಳರ ಸಂತೆ ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲ ರಾಜಕಾರಣಿಗಳು ಸೇರಿ ಬಿಂಬಿಸ್ಬಿಟ್ರು ಅಂತ ಕಡೆ ಬಿಂಬಿಸ್ಬಿಟ್ರು. ಹಾಗಾಗಿ ಡೀಟೇಲ್ ಎನ್ಕ್ವೈರಿ ಆಗಬೇಕು. ಒಬ್ಬರು ಲಾಯರ್ ಕೂಡ ಹಾಕಿದ್ದಾರೆ, ಲಾಯರ್ ಯಾರೋ ಒಬ್ಬರು ಎಂಥವರಪ್ಪ ಹೆಸರು, ಅವರೆಲ್ಲ ಸೈಟ್ಗಳ ಬಗ್ಗೆನೂ ಎನ್ಕ್ವೈರಿ ಆಗಲಿ.
ದೇಸಾಯಿ ಆಯೋಗ, ದೇಸಾಯಿ ಆಯೋಗನ?
ಅಲ್ಲ, ದೇಸಾಯಿ ಆಯೋಗ ನಮ್ಮ ಒಬ್ಬರು ಲಾಯರು ಕನಗಂಡು ಕೊಪ್ಪಳ ಅರುಣ್ ಕುಮಾರ್ PL ಹಾಕಿದ್ದಾರೆ.
ಅರುಣ್ ಕುಮಾರ್. PIL ಹಾಕಿದ್ದಾರೆ.
ಹೌದು, ಎಲ್ಲ ಎನ್ಕ್ವೈರಿ ಆಗಬೇಕಿತ್ತು. ಅವ್ರು ನೋಡಿ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಇನ್ನೂ ಅದನ್ನು ಮುಚ್ಕೋತಾನೆ ಇದೆ. ಮೊದಲು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಈಗ 14 ಸೈಟನ್ನ ತಕ್ಷಣ ವಾಪಸ್ ತೊಗೊಂಡು ತಕ್ಷಣ ಖಾತೆ ಚೇಂಜ್ ಮಾಡಿರುವಂಥ ಕಮಿಷನರ್ನ ಒದ್ದು ಒಳಗಾಕ್ಬೇಕು. ಅದೇ ಹೆಂಗ್ರಿ ನೀವು ತಕ್ಷಣವೇ ಮಾಡ್ಲಿಕ್ಕೆ ಬರುತ್ತೆ? ಅದಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ಕಮಿಷನರ್ಗೆ ಏನು ಅಧಿಕಾರ ಇದೆ? ಇಷ್ಟೆಲ್ಲ ಆಗಿದೆ. ರಾಜ್ಯಪಾಲರದ್ದು ಪ್ರಾಸಿಕ್ಯೂಷನ್ನು, ದೊಡ್ಡ ಜಡ್ಜ್ಮೆಂಟ್ ಬಂದಿದೆ, ಪ್ರಜಾಪ್ರತಿನಿಧಿಗಳು ಸಹ ಇದು ಇದೆಲ್ಲ ಇದೆ. ನೀನು ಯಾರನ್ನು ಕೇಳದೆ ಹೆಂಗೆ ಮಾಡಿದೆ ನೀನು? It's a great offence, blunder committed by the commissioner present ಮೂಡಾದವರು. ನಿನ್ಗೆ ಯಾರು ಅಧಿಕಾರ ಕೊಟ್ಟವ್ರು ಇವತ್ತದನ್ನು? ನಾವು ಇವರಿಗೆಲ್ಲ ಏನಾಗಿದೆ ಅಂತಂದರೆ, ಈ ಅಧಿಕಾರಿಗಳು ನೋಡಿ, ಆ ನಟರಾಜ್ ಇರಲಿ ಕಮಿಷನರ್, ನಟೇಶ್, ಮಹೇಶ್, ದಿನೇಶ್, ಇವರಿಗೆಲ್ಲ ಸಿದ್ದರಾಮಯ್ಯನೇ.
ನಟೇಶ್, ದಿನೇಶ್,
ಸಿದ್ದರಾಮಯ್ಯ ಹೇಳಿದ್ರೆ ವೇದವಾಕ್ಯ, ಕಾನೂನು ಇಲ್ಲ ಪಾನೂನು ಇಲ್ಲ ಅಂತ ಕಡೆ. ಮುಖ್ಯಮಂತ್ರಿ ಮಾತುಗಳೇ ನಿಮಗೆ ಕಾನೂನು. ಈಗಿನ ಕೂಡ ಇನ್ನು ಯಾರಪ್ಪ ಅಧಿಕಾರ ಕೊಟ್ಟವರು ಅದನ್ನ ತಕ್ಷಣವೇ ಅದೆಲ್ಲ ಚೇಂಜ್ ಮಾಡಲಿಕ್ಕೆ ಮಾಡಲಿಕ್ಕೆ? ನೋ, ಕೋರ್ಟ್ ಇದೆ, ಕೋರ್ಟ್ ಇದೆ. It is before the court. The whole issue is before the court. ಆ ರೀತಿ ಇರುವಾಗ ನೀನು ಟಕಾರ್ ಅಂತ ಇಲ್ಲ ಇಲ್ಲ ನಾವು ವಾಪಸ್ ತೊಗೊಂಡ್ರೆ ನಾನು ಇದೆಲ್ಲ ಮಾಡಿಬಿಟ್ಟಿದ್ದೀನಿ ಅಂತ ಹೇಳೋಕ್ಕೆ ನೀನು ಯಾರಪ್ಪ ಅಧಿಕಾರ ಕೊಟ್ಟವರು?
ಅಂದ್ರೆ ಈಗಿನ ಆಯುಕ್ತರು ಹೇಳ್ತಿರೋದು.
ಈಗಿನ ಅದು ಅಲ್ಲ ರೀ, ಅವನು 14 ಸೈಟು ತಗೋಪ್ಪ ವಾಪಸ್ ಅಂತ ತಗೊಳ್ಳೋದು ನಿನಗೇನು ಅಧಿಕಾರ ಇದೆ? ಕಾನೂನು ಅಂದ್ರೆ ನಮ್ಮ ಹೆಂಗಿದೆ ಅಂತಂದರೆ ಕೊಡ್ಬೋದು, ತಗೊಳ್ಳೋದಿದೆಯಲ್ಲ ಅಷ್ಟು ಸುಲಭ, ವಾಪಸ್ ತಗೊಳ್ಳೋದು ಅಷ್ಟು ಸುಲಭ ಇಲ್ಲ. ಹಾಗಾಗಿ ಇದು ಇಡೀ ಕಾನೂನು ವ್ಯವಸ್ಥೆಯನ್ನೇ ಸಿದ್ದರಾಮಯ್ಯ ಸರ್ಕಾರ ಬುಡಮೇಲು ಮಾಡ್ತಾ ಇದೆ. ಮತ್ತು ಯಾರು ಯಾರು ಯಾರಿಗ್ಯಾರು ಏನೇನು ಸಮಯ
ಅಲ್ಲ, ಮೂಡ
ಅಪೆಕ್ಸ್ ಕೋರ್ಟಲ್ಲಿ ಕೇಸ್ ಇದೆ, ಹೈಕೋರ್ಟ್ ಕೇಸ್ ಮುಂದೆ ಇಲ್ವೇ ಈಗ ಅದು?
ಅಲ್ಲ, ಬಟ್ ಅವರು ಲೀಗಲ್ ಒಪಿನಿಯನ್.
ಯಾವ ಲೀಗಲ್ ಒಪಿನಿಯನ್ ಯಾರೂ ಕೊಡೋಕ್ಕಾಗಲ್ಲ, ಇದು ಸುಳ್ಳು. ಯಾವ ಅಲ್ಲ, ಎಲ್ಲೆಲ್ಲಿಗೆ ಹೋಗಿ ಬಂತಿದ್ದು? ಅಯ್ಯೋ, ಏನೆಲ್ಲ ಆರ್ಗ್ಯುಮೆಂಟ್ ಆಯಿತು, ಎಷ್ಟು ದಿವಸ ಆರ್ಗ್ಯುಮೆಂಟ್ ಆಯಿತು. ಯಾರ್ಯಾರಪ್ಪ ಬಂದಿದ್ದ ಡೆಲ್ಲಿಯಿಂದ, ಕೋಟ್ಯಾಂತರ ರೂಪಾಯಿ ದುಡ್ಡು, ಫೀಸ್ಗಳು, ಸಿಬಾಲ್, ಸಿಂಘ್ವಿ, ಅಡ್ವೊಕೇಟ್ ಜನರಲ್, ಎಷ್ಟು ಜನ, ಅಯ್ಯೋ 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 ರಾಮ, ಎಷ್ಟಾಯಿತು ಇದಕ್ಕೆ? ಸರ್ಕಾರಿ ದುಡ್ಡು ಎಷ್ಟು ಖರ್ಚಾಗಿದೆ? ಅದೇ ನಾನು ಹೇಳಿದ್ದು, ಇವರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಫೀಸ್ ಕೊಟ್ಟಿದ್ದಿಲ್ಲ, ಯಾರು ದುಡ್ಡು ಕೇಳ್ರಿ, ಸಿದ್ದರಾಮಯ್ಯ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದ್ದೀವಿ ಅಂತ. Let the accountant general ನೋಡ್ಬೇಕದನ್ನು.
ಅವ್ರಿಗೆ ಆಡಿದ್ದೇ ಆಟ ಆಗೋಗಿದೆ ಈಗ.
ಅಲ್ಲ, ಅವ್ರು ಕಾಂಗ್ರೆಸ್ ಅವರೇ ಅಲ್ವಾ ಸರ್ ಅವರೇ?
ದುಡ್ಡು ಯಾರ್ದು? ಜನರ ದುಡ್ಡು ಸ್ವಾಮಿ ಇದು, ಕಾಂಗ್ರೆಸ್ನವ್ರ ದುಡ್ಡಲ್ಲ ಇದು.
ಅವ್ರಿಗೇನೆ ಫೀಸ್ ಕೊಟ್ಟಿದ್ದಾರೆ.
ಡಿಕೆ ಕೇಳಿ ಎಷ್ಟು ಕೊಟ್ಟವ್ರೆ ಅಂತ. ಡಿಕೆನೇ ಕೊಟ್ಟರು.
ಸರ್, ಈಗ ಅಷ್ಟೆಲ್ಲ
ಯಾವ ಪಾರ್ಟಿ ಇದು ಜಿ.ಟಿ. ದೇವೇಗೌಡ?
ಜೆಡಿಎಸ್ ಅಲ್ಲಿ ಇದ್ದಾರೆ ಅನ್ಕೊಂಡಿದೀವಿ ನಿಮ್ ಪ್ರಕಾರ.
ಅಲ್ಲ.
ಎಲ್ಲಿದ್ದಾರೆ ಸರ್ ಅವರು? ಯಾವ
ಅವರೇ ಹೇಳಿದ್ರೆ ಮೊನ್ನೆ ಎಲ್ಲ ಹೇಳ್ತಾ ಇದ್ರಲ್ಲ, ನಮ್ಮ ಪಾರ್ಟಿ ನಮ್ಮ ಪಾರ್ಟಿ ಜೆಡಿಎಸ್ ಅಂತ. ನಮ್ಮ ಪಾರ್ಟಿ.
ಈಗ ದಿಢೀರ್ ಕುಮಾರಸ್ವಾಮಿ ಮಾತಾಡ್ತಾರಲ್ಲ, ಏನು ಶಾಸಕಾಂಗ ಪಕ್ಷದ
ಗೊತ್ತಾಗ್ಲಿಲ್ಲ ನಮಗೆ. ಹಿಂದುಳಿದ ವರ್ಗದವ್ರನ್ನ ಶಾಸಕ ನಾಯಕ. It's good, it's a good move. ಎಲ್ಲ ಬರೀ ಒಕ್ಕಲಿಗರೇ ಕೂತ್ಕೊಳ್ಳೋದ್ರ ಬದಲು ಪಾರ್ಟಿನಲ್ಲಿ ಇನ್ನೊಂದು ಜನಾಂಗದವ್ರು ಇರಲಿ ಅಂತ ಮಾಡಿದ್ದಾರೆ ಕುಮಾರಸ್ವಾಮಿ, ದೇವೇಗೌಡರು. ಅದಕ್ಕೆ ಇವ್ರು ಕೋಪ ಮಾಡ್ಕೊಂಬಿಟ್ರೆ ಯಾವ ರೀತಿ ಕತೆ? ಏನು ಬೇಕಾಗಿದೆ?